ಹೆಲೋ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಅಪ್ಪು ಈ ವ್ಯಕ್ತಿತ್ವವನ್ನು ಇಷ್ಟಪಡದವರೇ ಇಲ್ಲ. ಅಪ್ಪು ಅವರ ಮೌಲ್ಯ ಹೆಚ್ಚಿನವರಿಗೆ ತಿಳಿದಿದ್ದು ಅವರು ಇಲ್ಲದ ಮೇಲೆ. ತಾವು ಮಾಡುತ್ತಿರುವ ಸಮಾಜ ಕಾರ್ಯಗಳನ್ನು, ದಾನಗಳನ್ನು ಎಲ್ಲಿಯೂ ಹೇಳುತ್ತಿರಲಿಲ್ಲ. ಬಲಗೈಯಿಂದ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗಬಾರದು ಎಂಬುದಕ್ಕೆ ಉದಾಹರಣೆಯೇ ಅಪ್ಪು. ಇವರು ಮಾಡಿದ ದಾನಗಳೆಷ್ಟೋ, ಕೆಲವೊಮ್ಮೆ ಇವರಿಂದ ದಾನ ಪಡೆದವರಿಗೂ ನಮಗೆ ಸಹಾಯ ಮಾಡಿದ್ದು ಪುನೀತ್ ರಾಜ್‌ಕುಮಾರ್ ಎಂಬುವುದೇ ಗೊತ್ತೇ ಇರಲಿಲ್ಲ. ಪುನೀತ್ ರಾಜ್‌ಕುಮಾರ್ ಒಬ್ಬ ನಟನಾಗಿ ಮಾತ್ರ ನಮ್ಮ ಪ್ರೀತಿಗೆ ಪಾತ್ರರಾದವರಲ್ಲ, ಬದಲಿಗೆ ತಮ್ಮ ವ್ಯಕ್ತಿತ್ವ, ಗುಣಗಳಿಂದ ನಮಗೆ ಮತ್ತಷ್ಟು ಹತ್ತಿರವಾದವರು. ಇವರ ನಿಷ್ಕಲ್ಮಶ ನಗುವಿಗೆ ಮೋಡಿಯಾದವರೇ ಇಲ್ಲ. ಅವರಿಂದು ನಮ್ಮೊಂದಿಗೆ ಇಲ್ಲ, ಆದರೆ ನಮಗೆಲ್ಲ ಹೇಗೆ ಬದುಕಬೇಕು ಎಂಬುದನ್ನು ತೋರಿಸಿಕೊಟ್ಟು ಹೋಗಿದ್ದಾರೆ. ಅವರಲ್ಲಿರುವ ಈ ಗುಣಗಳನ್ನು ನಾವು ಅಳವಡಿಸಿಕೊಂಡರೆ ನಮ್ಮ ಬದುಕು ಕೂಡ ತುಂಬಾ ಒಳ್ಳೆಯದಾಗುತ್ತದೆ. ನಾವಿಲ್ಲಿ ಅಪ್ಪುವಿನಿಂದ ಕಲಿಯಬೇಕಾಗಿರುವ ವಿಷಯಗಳ ಬಗ್ಗೆ ತಿಳಿಯೋಣ. ನಂಬರ್ 1, ಸರಳತೆ. ದೊಡ್ಮನೆ ಕುಟುಂಬದಲ್ಲಿ ಜನಿಸಿದ ಕುಡಿ. ಹುಟ್ಟುವಾಗಲೇ ಸಂಪತ್ತು, ಸ್ಟಾರ್ ಪಟ್ಟ ಎಲ್ಲ ನೋಡಿಕೊಂಡು ಬೆಳೆದವರು. ಆದರೆ ಅವರಲ್ಲಿ ಅಹಂ ಎಂಬುದು ಒಂದಿಷ್ಟು ಇರಲಿಲ್ಲ. ತುಂಬಿದ ಕೊಡ ತುಳುಕಲ್ಲ ಎಂಬುದು ಇಂಥವರನ್ನು ನೋಡಿಯೇ ಹೇಳಿರುವುದು. ಯಾವತ್ತಿಗೂ ಎಲ್ಲಿಯೂ ಅಹಂಕಾರ ತೋರಿಸಿದವರಲ್ಲ. ಅವರ ಕೊನೆಯ ಚಿತ್ರ ಗಂಧದ ಗುಡಿ ಶೂಟಿಂಗ್ ವೇಳೆ ಅವರ ಜನರ ಜೊತೆ ಬೆರೆಯುತ್ತಿದ್ದ ರೀತಿ ನೋಡಿ ಒಬ್ಬ ಸ್ಟಾರ್ ನಟ ಇಷ್ಟೊಂದು ಸರಳವಾಗಿರಲು ಹೇಗೆ ಸಾಧ್ಯ ಎಂದು ಆಶ್ಚರ್ಯಪಟ್ಟಿದ್ದರು. ಎಷ್ಟೇ ದುಡ್ಡಿರಲಿ, ಸೆಲೆಬ್ರಿಟಿ ಪಟ್ಟವಿರಲಿ, ಎಷ್ಟೇ ದೊಡ್ಡ ಹೃದಯವಿರಲಿ, ನಮ್ಮ ಬದುಕಿನಲ್ಲಿ ನಾವು ಸರಳತೆಯಿಂದ ವರ್ತಿಸಿದರೆ ಈ ಗುಣ ನಮ್ಮನ್ನು ಮತ್ತಷ್ಟು ದೊಡ್ಡ ವ್ಯಕ್ತಿಯನ್ನಾಗುತ್ತದೆ. ನಂಬರ್ 2, ದಾನ. ಪುನೀತ್ ರಾಜ್‌ಕುಮಾರ್ ಅವರು ಈ ಸಮಾಜಕ್ಕೆ ನೀಡಿರುವ ಕೊಡುಗೆ ಅಷ್ಟಿಷ್ಟಲ್ಲ. ಆದರೆ ಇವೆಲ್ಲ ಬೆಳಕಿಗೆ ಬಂದಿದ್ದು ಅವರು ಮರಣ ಹೊಂದಿದ ಬಳಿಕ. ಇವರ ಕಾರ್ಯಗಳನ್ನು ತಿಳಿದು ಅಪ್ಪು ಅಭಿಮಾನಿಗಳು ನಮ್ಮ ದೇವರಂತೆ ನಾವು ಕೂಡ ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳಬೇಕು, ಬಡ ಮಕ್ಕಳಿಗೆ ಓದಲು ನೆರವಾಗಬೇಕು ಎಂದು ಮುಂದಾಗಿದ್ದಾರೆ. ಪುನೀತ್ ರಾಜ್‌ಕುಮಾರ್ ಮಾಡಿರುವ ಒಳ್ಳೆಯ ಕಾರ್ಯಗಳಿಂದ ಸ್ಫೂರ್ತಿ ಪಡೆದ ಎಷ್ಟೋ ಹಣವಂತರು ಕೂಡ ತಮ್ಮಲ್ಲಿರುವ ಹಣದಲ್ಲಿ ಸ್ವಲ್ಪವಾದರೂ ಈ ಸಮಾಜಕ್ಕೆ ನೀಡಬೇಕು ಎಂದು ಅಪ್ಪುವನ್ನು ನೋಡಿ ಸ್ಫೂರ್ತಿ ಪಡೆದಿದ್ದಾರೆ ಎಂದರೆ ತಪ್ಪಾಗಲಾರದು.
Number 3, fitness. Appu fitness ಕಡೆಗೆ ತುಂಬಾ ಗಮನ ಕೊಡುತ್ತಿದ್ದರು. ಅವರ ಫಿಟ್ನೆಸ್ಗೆ ಮಾರು ಹೋಗದವರೇ ಇಲ್ಲ. ಅಷ್ಟೊಂದು ಕಟ್ಟು ಮಸ್ತಾದ ಮೈಕಟ್ಟು ಹೊಂದಿದ್ದರು. ತಾವು ಫಿಟ್ ಆಗಿರುವ ಮೂಲಕ ಇತರರಿಗೂ ಫಿಟ್ನೆಸ್ ಮಹತ್ವದ ಬಗ್ಗೆ ಹೇಳಿದ್ದರು. ಫಿಟ್ನೆಸ್ ವಿಷಯದಲ್ಲೂ ಇವರ ಯುವ ಜನತೆಗೆ ಆದರ್ಶನ. Number 4, fashion. ಇನ್ನು ಪುನೀತ್ ರಾಜ್‌ಕುಮಾರ್ ಫ್ಯಾಷನ್ ಬಗ್ಗೆ ಹೇಳಿದ್ದಾರೆ ನೀವೆಲ್ಲ ಆಶ್ಚರ್ಯವಾಗುವುದು ಗ್ಯಾರಂಟಿ. ಯಾಕೆಂದರೆ ಇವರು ದೊಡ್ಡ ಸ್ಟಾರ್, ಬ್ರ್ಯಾಂಡೆಡ್ ಬಟ್ಟೆಗಳನ್ನೇ ಧರಿಸುತ್ತಾರೆ ಎಂದು ನೀವು ಅಂದುಕೊಂಡಿದ್ದರೆ ಅದು ತಮ್ಮ. ಅವರ ನಾರ್ಮಲ್ ಬಟ್ಟೆಗಳನ್ನು ಧರಿಸುತ್ತಿದ್ದರು. ಅವರೇ ಹೇಳಿದಂತೆ ನಮ್ಮನ್ನು ಇತರರ ಫಾಲೋ ಮಾಡ್ತಾರೆ, ಈ ಕಾರಣಕ್ಕೆ ಬ್ರ್ಯಾಂಡೆಡ್ ಬಟ್ಟೆ ಬಿಟ್ಟು ಸಾಧಾರಣ ಬಟ್ಟೆ ಧರಿಸಲಾರಂಭಿಸಿದ್ದೇನೆ ಎಂದು ಹೇಳಿದ್ದಾರೆ. ಈ ಮೂಲಕ ಸಿಂಪ್ಲಿಸಿಟಿಗೂ ಉದಾಹರಣೆಯಾಗಿದ್ದಾರೆ. ಎಲ್ಲ ಇದ್ದರೂ ಎಲ್ಲ ಆಡಂಬರಗಳಿಂದ ದೂರವಿದ್ದು ಅಪ್ಪು ನಮಗೆಲ್ಲರಿಗೂ ಹಲವಾರು ವಿಷಯಗಳಲ್ಲಿ ಆದರ್ಶ ವ್ಯಕ್ತಿ. ಹೇಗೆ ಬದುಕಬೇಕು, ಬದುಕನ್ನು ಸಾರ್ಥಿಸಬೇಕು ಹೇಗೆ ಎಂಬುದನ್ನು ಅಪ್ಪು ನೋಡಿ ಕಲಿಯಬೇಕು. ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.